Hi friends, welcome back to my YouTube channel Usha Chethan Gowda. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ವಿಡಿಯೋ ನೋಡೋ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕೆಂದರೆ ನೀವು ಮಾಡೋ ಒಂದೊಂದು ಲೈಕು, ಕಮೆಂಟು ನಮಗೆ ಇನ್ನೂ ಮೋಟಿವೇಶನ್ ಆಗುತ್ತೆ ವೀಡಿಯೋಸ್ನ ಮಾಡೋದಕ್ಕೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ಊರಿಂದ ರಿಟರ್ನು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನೀವು ನೋಡಿರ್ಬೋದು, ಸಾಕಷ್ಟು ಜನ ನಾನು ಎರಡು ಹಳೆ ವಿಡಿಯೋ ಹಾಕಿದ್ದೀನಿ. ಅವೆರಡು ವಿಡಿಯೋನೂ ಅಪ್ಲೋಡ್ ಮಾಡಿದ್ದೆ ಊರಿಗೆ ಬಂದು. ಇವಾಗ ರಿಟರ್ನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾವು ಭಾನುವಾರನೇ ಹೊರಟ್ವಿ. ಯಾಕಪ್ಪ ಅಂದರೆ ಸೋಮವಾರ ವಿಸ್ಮಿತಂಗೆ ಸ್ಕೂಲ್ ಇರೋದ್ರಿಂದ ಸ್ಕೂಲಿಗೆ ಕಳಿಸ್ಬೇಕು ಅಂತ. ಈ ಜಾಗ ಯಾವುದಪ್ಪ ಅಂತಂದರೆ, ನಮ್ಮ ಶಿರಾ ತುಮಕೂರು ಸೈಡಲ್ಲಿರೋರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ಈ ಜಾಗ ಯಾವುದು ಅಂತ ಗೊತ್ತಾಗುತ್ತೆ. ಇದು ಯಾವ ಜಾಗಪ್ಪ ಅಂದರೆ, ಅವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗಿತ್ತಲ್ಲ, ಪಿಕಾಕ್ ಹಿಲ್ಸ್ ಅಂತ, ಮಂದಾರಗಿರಿ ಹಿಲ್ಸ್ ಅಂತ ಅಂದು, ಆ ಜಾಗ ಇದು. ಇದು ಇರೋದು. ಬರ್ತಾ ಹಾಗೆ ಏನಾದರೂ ಕುಡ್ಕೊಂಡು ಹೋಗೋಣ, ನೀರ ಇಲ್ಲ ಜ್ಯೂಸ್ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ. ವಿಸ್ಮಿತನು ಕೇಳ್ತಾ ಇದ್ರು, ಏನಾದರೂ ತಿನ್ನೋಕೆ ಕೊಡ್ಸಪ್ಪ ಅಂತಂದು. ಅದಕ್ಕೆ ಅವರಪ್ಪ ಅಲ್ಲಿ ಮುಂದೆ ದಾಬಸ್ಪೇಟೆ ಹತ್ರ ಕೊಡಿಸ್ತೀನಿ ಬಾರಮ್ಮ ಅಂತ ಹೇಳಿ ಕರ್ಕೊಂಬಂತು. ನೋಡಿ, ಇವಾಗ ಬಂದು ದಾಬಸ್ಪೇಟೆ ಹತ್ರ ಒಂದು ಅಂಗಡಿ ಹತ್ರ ನಿಲ್ಸಿದ್ವಿ. ನಿಲ್ಲಿಸಿ ಅವ್ರಿಗೆ ಏನು ಬೇಕು ಅಂತ ಕೇಳ್ತಾ ಇದ್ದಾರೆ ನಮ್ಮ ಮನೆಯವರು. ನನಗೆ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇತ್ತು. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ಫಸ್ಟ್ ಟೈಮ್ ಅಲ್ವಾ ಅಂತಂದು ಭಯ ಆಗ್ತಾ ಇತ್ತು. ವಿಡಿಯೋ ಈ ಥರ ಪಬ್ಲಿಕಲ್ಲೆಲ್ಲ ವೀಡಿಯೋ ಮಾಡ್ತಾ ಇರಲಿಲ್ಲ, ಮನೇಲಿ ಮಾತ್ರ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವರು ಹೇಳ್ತಾ ಇರೋದು, ತೆಗಿಯಮ್ಮ, ಇಲ್ಲೆಲ್ಲ ಏನು ಮಾಡ್ಕೊತೀಯಾ ಅಂತಂದು.
ಪಲ್ಪ್ ಜ್ಯೂಸ್ ತಾಳ್ರಿ ಮಾಸ.
ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡಿಕೊಂಡೆ. ನಮ್ಮ ಮನೆಯವರು ಅವ್ರಿಗೆ ಜ್ಯೂಸ್ನ ಕೊಡ್ಸಿದ್ರು, ಮತ್ತು ನನಗೂ ಜ್ಯೂಸ್ನ ಕೊಡ್ಸಿದ್ರು. ನಾವು ಅಲ್ಲೇ ಕುಡಿದ್ವಿ. ನಮ್ಮ ಮನೆಯವರು ಗೋಲಿ ಸೋಡಾನ ತಗೋತೀನಿ ಕುಡಿಯೋಕ್ಕೆ ಅಂತಂದು ಹೇಳಿದ್ರು.
ಜ್ಯೂಸ್ ಜ್ಯೂಸು ಪಲ್ಪು ಆರೆಂಜ್ ಐತಲ್ಲಿ.
ನೋಡಿ, ನಮ್ಮ ಮನೆಯವರು ಗೋಲಿ ಸೋಡಾನ ತಗೊಂಡ್ರು ಕುಡಿಯೋಕ್ಕೆ. ಅವರು ಗೋಲಿ ಸೋಡಾನ ಕುಡಿದ್ರು, ನಾವು ಜ್ಯೂಸ್ನ ಕುಡಿದ್ವಿ. ಕುಡ್ದಿದ್ದಾದ್ಮೇಲೆ ಅಲ್ಲಿಂದ ಹೊರಟ್ವಿ ನಾವು. ನಾನು ಈ ತಮ್ಮನ ಎತ್ಕೊಂಡು ಹಿಂದೆ ಕೂತಿದ್ದೆ, ವಿಸ್ಮಿತಾ ಮುಂದೆ ಕೂತಿದ್ಲು. ನೋಡಿ, ಈ ತಮ್ಮ ನೋಡಿ ಹೆಂಗ್ ನೋಡ್ತಾ ಇದ್ದಾಳೆ.
ಇತ ಇತಮ್ಮ.
ಚಡ್ಡಿ ಸರಿ ಅವಳಿಗೆ.
ಈಗ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಊರಿಂದ ಏನೇನು ತೊಗೊಬಂದಿದ್ದೀನಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ ಒಂದೊಂದಾಗೇನ. ಒಂದು 5ರಿಂದ 6 ತೋತಾಪುರಿ ಮಾವಿನಕಾಯಿನ ಕಿತ್ಕೊಂಡ್ಬಂದಿದ್ದೆ ಊರಿಂದನೇನ. ಮತ್ತು ಹಾಗೇನ ಒಂದೇ ಒಂದು ಪಪ್ಪಾಯ ಬಿಟ್ಟಿತ್ತು ನಮ್ಮ ಅಕ್ಕರ ಗಿಡದಲ್ಲಿ. ಅಕ್ಕರ ಮನೆ ಹತ್ರ ಹೋಗಿದ್ದೆ ಶಿರಾದಿಂದ. ನಮ್ಮ ಅಕ್ಕ ತುಪ್ಪ ಎಲ್ಲ ಕೊಟ್ಟು ಕಳ್ಸಿದೀನಿ ನೋಡು ಅಂತ ಹೇಳಿದ್ಲು. ಅಲ್ಲಿ ಹೋಗಿದ್ದೆ ಇಸ್ಕೊಬರೋಣ ಅಂತ ಅಂದು. ಅಲ್ಲಿ ಒಂದೇ ಒಂದು ಪಪ್ಪಾಯ ಬಿಟ್ಟಿತ್ತಲ್ವ, ಅದನ್ನು ಕಿತ್ಕೊಂಡ್ಬಂದೆ. ಹಾಗೇನ ಒಂದು 4 ಪಟ್ಲಕಾಯಿ ಸಿಕ್ಕಿದ್ವು. ಅವು ಫಸ್ಟ್ ಟೈಮ್ ಇನ್ನ ಬಿಟ್ಟಿರೋದು, ಇನ್ನು ಈಗ ಸ್ಟಾರ್ಟ್ ಆಗ್ತಾ ಇರೋದಂದ್ರೆ ಬರೀ ನಾಲ್ಕೇ ನಾಲ್ಕು ಸಿಕ್ಕಿದ್ವು. ಆ ನಾಲ್ಕನ್ನು ಕಿತ್ಕೊಂಡ್ಬಂದೆ. ಹಾಗೇನ ಸೊ ನಮ್ಮ ಅಕ್ಕ ಸ್ವಲ್ಪ ತುಪ್ಪ ಕೊಟ್ಟು ಕಳಿಸಿದ್ಲು. ಇದು ಈ ತಮ್ಮ ಆಟ ಆಡ್ತಿದ್ದಾಳಲ್ಲ ವಾಕರು, ಇದು ನಮ್ಮ ಮೋಕ್ಷಿತಂದು. ಅವನಿಗೆ ಇವಾಗ 4 ವರ್ಷದ ಮೇಲೆ ಆಗಿದೆ. ಇದು ಯಾರು ಇನ್ನ ಯೂಸ್ ಮಾಡೋರಿಲ್ವಲ್ಲ, ನಾವಿನ್ನೇನು ಹೊಸ ತಗೊಳ್ಳೋದು ಈ ತಮ್ಮಗೆ, ಅದೇ ಇದೆಯಲ್ಲ ಬಿಡು ಅಂತ ಹೇಳ್ಬಿಟ್ಟು ಕೇಳಿದೆ ಕೊಟ್ಟು ಕಳ್ಸಕ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಅಕ್ಕ ನಾವು ಹೋಗಿದ್ವಲ್ಲ ಶಿರಾಕ್ಕೆ, ಅವಾಗ ತೆಗ್ದು ಕೊಟ್ಲು, ಇಸ್ಕೊಂಬಂದ್ವಿ. ಆ ತುಪ್ಪ ಮತ್ತೆ ವಾಕರು ಅದೆಲ್ಲ ಆವಾಗಲೇ ನಮ್ಮ ಅಕ್ಕ ಕೊಟ್ಟಿದ್ದು, ಇಸ್ಕೊಂಡು ಬಂದ್ವಿ. ನೋಡಿ ಇವಾಗ ಈ ತಮ್ಮ ಹೆಂಗೆ ಆಟ ಆಡ್ತಿದ್ದಾಳೆ ಅದರಲ್ಲಿ. ವಿಸ್ಮಿತ ನೋಡಿ ಹೆಂಗ್ ಕೂತಿದ್ದಾಳೆ. ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಕೆಮ್ಮು. ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಿದ್ವಿ, ಸಿರಪ್ ಎಲ್ಲ ಹಾಕಿದ್ವಿ, ಆದ್ರೂ ಕೆಮ್ಮು ಕಡಿಮೆ ಆಗಿಲ್ಲ, ಸ್ವಲ್ಪ ಡಲ್ ಆಗಿ ಇದ್ಲು. ಇಲ್ಲಿ ನೋಡಿ ಈ ತಮ್ಮ ಹೆಂಗ್ ಆಟ ಆಡ್ತಿದ್ದಾಳೆ. ಅವಳು ವಾಕರ್ಗೆ ಹಾಕೋದ್ರೆ ಫಸ್ಟು ಅಳ್ತಾ ಇದ್ಲು. ನಾನು ಸುಮ್ಮನೆ ಇರೋಣಪ್ಪ ಅನ್ಕೊಂಡೆ, ಆದ್ರೂ ಅದರಲ್ಲೇ ಅವಳು ಆಟ ಆಡ್ತಾ ಇದ್ಲು. ಈಗ ನೋಡಿ ಊರಿಂದ ನಾನು ಕರ್ಬೇವಿನ ಸೊಪ್ಪನ್ನ ತಗೊಬಂದಿದ್ದೆ. ಕರ್ಬೇವಿನ ಸೊಪ್ಪೇನು ಜಾಸ್ತಿ ತಗೊಬಂದಿರಲಿಲ್ಲ, ಒಂದು ಸ್ವಲ್ಪನೇ ತಗೊಬಂದಿದ್ದು ನಾನು. ಸುಮ್ಮನೆ ಏಂತಕ್ಕೆ ಇಲ್ಲಿದ್ದು ಎಲ್ಲ ಒಣಗೋಗುತ್ತಲ್ಲ, 5 ರೂಪಾಯಿ ಕೊಟ್ಟರೆ ಕೊಡ್ತಾರೆ, ಎಷ್ಟೊಂದು ಕರ್ಬೇವಿನ ಸೊಪ್ಪು ಕೊಡ್ತಾರೆ ಬೆಂಗಳೂರಲ್ಲೂ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮಾತ್ರ ಕಿತ್ಕೊಂಡ್ಬಂದೆ. ಫುಲ್ ಖಾಲಿಯಾಗಿ ಹೋಗಿತ್ತು ಮನೆಯಲ್ಲಿ. ಅದಕ್ಕೆ ನೋಡಿ ಈ ತಮ್ಮ ಹೆಂಗೆ ಆಟ ಆಡ್ತಿದ್ದಾಳೆ. ಮತ್ತೆ ನಮ್ಮ ಮನೆಯವರು ಕುಮಾರ ಸೊಪ್ಪೆಲ್ಲ ತಗೊಬಂದಿದ್ದೆ, ಅದನ್ನ ಇಸ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ನ ಕಂಪ್ನಿ ಹತ್ರ ಹೋಗಿದ್ರು. ಅವರು ಬಂದರು. ಅಷ್ಟೊತ್ತಿಗೆ ನಾನು ಕರ್ಬೇವಿನ ಸೊಪ್ಪೆಲ್ಲ ತರದು ಒಂದು ಏರ್ ಕಂಟೈನರ್ ಬಾಕ್ಸ್ ಹಾಕಿ ಇಟ್ಟಿದ್ದೆ. ಇದು ಮೀಶೋನಲ್ಲಿ ನಾನು ಬುಕ್ ಮಾಡಿದ್ದು, ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟು. 250 ಏನೋ ಅದು, ಆ 6 ಪೀಸ್ ಏನೋ ಬಂದಿದೆ, 6 ಬಾಕ್ಸ್ ಏನೋ ಬಂದಿದೆ. ಚೆನ್ನಾಗಿದೆ ಬಾಕ್ಸ್ ಮಾತ್ರ. ಏನಿಲ್ಲ ಅಂದ್ರೂ ಅದರಲ್ಲಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಈ ಥರದ್ದೆಲ್ಲ ಇಟ್ಟರೆ ಒಂದು 15 ದಿನ ಆದರೂ ಬಾಳಿಕೆ ಬರುತ್ತೆ. ಮತ್ತು ಅದೇ ಥರದ್ದು ಸ್ವಲ್ಪ ದೊಡ್ಡದು ಬುಕ್ ಮಾಡಿದ್ದೆ, ಅದು ಅಷ್ಟೇ 200 ಸಮಥಿಂಗ್ ಏನೋ ಇತ್ತು, ನನಗೆ ಸರಿಯಾಗಿ ನೆನಪಿಲ್ಲ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಕ್ಯಾರೆಟು, ಬೀಟ್ರೂಟು, ಹುಳ್ಳಿಕಾಯಿ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿತ್ತು. ನಾನು ಕೊತ್ತಂಬರಿ ಸೊಪ್ಪು, ತಬಾಕ್ ಸೊಪ್ಪೆಲ್ಲ ಜಾಸ್ತಿ ತೊಗೊಬಂದಿದ್ನಲ್ವ, ಅದ್ರಲ್ಲಿ ಹಾಕಿಟ್ರೆ ಒಂದು 15 ದಿನ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾನು ಸೋಸಿ ಅದರಲ್ಲಿ ತುಂಬಿ ಇಡ್ತಾ ಇದ್ದೀನಿ. ಸೊಪ್ಪೆಲ್ಲ ಸೋಸಿಟ್ಟು ಸಾಂಬಾರನ್ನ ಮಾಡಿ ಊಟ ಮಾಡಿ ಮಲ್ಕೊಳ್ಳೋಷ್ಟಕ್ಕೆ ನೈಟ್ ಆಗೋಗಿತ್ತು. ಅದಕ್ಕೆ ಬೆಳಗ್ಗೆ ವಿಡಿಯೋನ ಇದಕ್ಕೇನೆ ಕಂಟಿನ್ಯೂ ಮಾಡಿದ್ದೀನಿ.
ಬೆಳಗ್ಗೆನೆ ಎದ್ದು ಕಾಫಿನ ಕಾಸ್ಕೊಂಡು ಕುಡ್ದಿದ್ದಾದ್ಮೇಲೆ ವಿಸ್ಮಿತಂಗೆ ತಿಂಡಿನ ರೆಡಿ ಮಾಡ್ಬೇಕಿತ್ತಲ್ವ. ಅಷ್ಟರೊಳಗಡೆ ನೋಡಿ ಈ ತಮ್ಮ ಹೆಂಗೆಲ್ಲ ಮಾಡಿದಾಳೆ ಮನೆ ಒಳಗಡೆ. ತಮ್ಮ ಮುಂಚೆ ತರ ಬೆಳಗಿನ ಜಾವ ಜಾಸ್ತಿ ಹೊತ್ತು ಮಲ್ಗಲ್ಲ, ನಾವ್ ಎದ್ದ ತಕ್ಷಣ ಅವಳು ಎದ್ಬಿಡ್ತಾಳೆ. ಎದ್ದು ಮನೇಲೆಲ್ಲ ಆಟ ಸಾಮಾನೆಲ್ಲ ತಗೊಂಡು ಎಲ್ಲ ಎಲ್ರು ಅದ್ರ ಜೊತೆ ಆಟ ಆಡ್ತಾ ಇರ್ತಾಳೆ.
ಏನ್ ಮಾಡ್ತಿದ್ದೀರಾ?
ಈತ ಇವಾಗಂತೂ ಸಖತ್ತು ಚೇಷ್ಟೆ ಮಾಡೋದ್ ಬೇರೆ ಕಲ್ತ್ಬಿಟ್ಟಿದ್ದಾಳೆ.
ಅಕ್ಕನದು ಕುಡಿ.
ಅವಳು ಮುಂಚೆ ಒಂದ್ 6 ತಿಂಗಳಿರೋವರೆಗೂ ಸುಮ್ಮನೆ ಆರಾಮಾಗಿರೋಳು.
ಏ ಈತಾ, ಏನು ಏನು
ಮಲಗಿಸಿದ್ರೆ 2 ಅವರ್ 3 ಅವರ್ ಎದ್ದೇಳ್ತಾನೆ ಇರ್ಲಿಲ್ಲ.
ಏನು ಜಾಸ್ತಿ ಆಯ್ತು ನಿಂದು, ನಿಂದು ಜಾಸ್ತಿ ಆಯ್ತು.
ಇವಾಗ ಹಂಗಲ್ಲ, ಒಂದ್ 10 ನಿಮಿಷನೂ ಮಲಗೋದಿಲ್ಲ ಅವಳು. ಏನಾರ ಒಂಚೂರು ಸೌಂಡ್ ಆದ್ರೆ ಸಾಕು ಟಕ್ ಅಂತ ಎದ್ಬಿಡ್ತಾಳೆ, ಮತ್ತೆ ಮಲಗೋದೇ ಇಲ್ಲ.
ಏ ಈತಾ,
ಅವಳನ್ನ ಇಟ್ಕೊಂಡು ನನಗೇನು ಕೆಲಸ ಮಾಡೋದಕ್ಕಾಗಲ್ಲ. ಅವಳು ಯಾರ ಹತ್ರನೂ ಜಾಸ್ತಿ ಹೋಗಲ್ಲ.
ಈತಾ, ಈತಾ, ಓಯ್ ಬಂಗಾರು, ಅನ್ನ ಬಂಗಾರು, ಎಲ್ಲಿ ಹೋದ್ರು?
ಏನಾದ್ರು ಅಡುಗೆ ಮಾಡ್ತಾ ಇದ್ರೆ, ಪಾತ್ರೆ ತೊಳಿತಿದ್ರೆ ಎರಡು ಕಾಲ ಹತ್ರ ಬಂದು ಕಾಲ ಇಟ್ಕೊಂಡು ಅಳ್ತಾ ಇರ್ತಾಳೆ. ಅದರಿಂದ ಅವಳು ಮಲಗೋವರೆಗೂ ನಾನು ಯಾವುದೇ ಕೆಲಸನ ಮಾಡಲ್ಲ, ಎಲ್ಲ ಪೆಂಡಿಂಗ್ ಹಂಗೆ ನಿಂತಿರುತ್ತೆ. ಅವಳು ಮಲಗಿದ್ರೆ ಮಾತ್ರ ಕೆಲಸ ಮಾಡ್ತೀನಿ, ಅವಳು ಮಲಗಲಿಲ್ಲ ಅಂದ್ರೆ ಅವಳ ಜೊತೆನೇ ಆಟ ಆಡ್ತಾ ಇರ್ತೀನಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಲ್ಲಲ್ಲಲ್ಲೇ ಅಲ್ಲಲ್ಲಲ್ಲಲ್ಲೇ ಅಲ್ಲಲ್ಲ.
ನೋಡಿ ಅವಳು ಹೆಂಗ್ ಆಟ ಆಡ್ತಾ ಇದ್ದಾಳೆ.
ಬಂತು ಬಂತು ಬಂತು, ಅಲ್ಲೇ ಬಂತಲ್ಲೇ. ಘ ಏನ್ ಮಾಡ್ತಿದ್ದೀರಾ? ಓಯ್,
ಅವಳು ಆಟ ಆಡ್ತಾ ಇದ್ಲು. ನಾನು ವಿಸ್ಮಿತಂಗೆ ಬಾಕ್ಸಿಗೆ ಇವತ್ತು ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಶಾವಿಗೆ ಉಪ್ಪಿಟ್ಟು ತಿನ್ನಲ್ಲ ಅಂತಂದು ವಿಸ್ಮಿತ, ಸರಿ ಆಯ್ತು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಅವಳಿಗೆ ಬೇರೆ ಅನ್ನ ಸಾಂಬಾರು ಹಾಕಿ ಕಳಿಸ್ದೆ. ಅವಳು ಅಷ್ಟೇ, ಅವಳು ಬೆಳಗ್ಗೆ ಎದ್ದ ತಕ್ಷಣ ಅವಳೇ ಮುಖ ತೊಳ್ಕೊಂಡು, ಅವಳೇ ತಲೆ ಬಾಚ್ಕೊಂಡು, ಅವಳೇ ಕ್ರೀಮು ಪೌಡ್ರು ಎಲ್ಲ ಹಾಕೊಂಡ್ರು ರೆಡಿ ಆಗ್ತಾಳೆ. ಯಾಕಮ್ಮ ಅಂತ ಅವ್ರ ಅಪ್ಪ ಕೇಳಿದ್ರೆ, ಅಮ್ಮ ಅಮ್ಮನ ನೋಡ್ಕೊಳ್ಳುತ್ತೆ, ಅಮ್ಮ ಸುಮ್ಮನೆ ಇರಲ್ಲ, ಕ್ಯಾತೆ ಮಾಡ್ತಾಳೆ ಅಂತಂದು ಹೇಳ್ತಾ ಇರ್ತಾಳೆ. ನಮ್ಮ ಮನೆಯವ್ರು ನೋಡಿ ಅವ್ರಿಗೆ ಲಂಚ್ ಬಾಕ್ಸಿಗೆ ಬಾಕ್ಸು ಮತ್ತೆ ವಾಟರ್ ಬಾಟ್ಲ್ ಎಲ್ಲ ಇಟ್ಬಿಟ್ಟು ಪ್ಯಾಕ್ ಮಾಡಿ ಅವಳನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ನೈಟ್ ಶಿಫ್ಟ್ ಬಂದರೆ ನಾನು ವಿಸ್ಮಿತನ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕೇನು ಪ್ರಾಬ್ಲಮ್ ಆಗಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಬಿಟ್ಟು ಬರ್ತಾರೆ.
ಬಾಯ್.
ಅಕಸ್ಮಾತ್ ಏನಾದ್ರು ಡೇ ಶಿಫ್ಟ್ ಇದ್ರೆ ಅವಳನ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಾನೇ ಕರ್ಕೊಂಡು ಹೋಗ್ಬೇಕು, ನಾನೇ ಕರ್ಕೊಂಡ್ ಬರ್ಬೇಕು. ಈ ತಮ್ಮನ ಎತ್ಕೊಂಡು ಹೋಗ್ಬೇಕು, ಎತ್ಕೊಂಡ್ ಬರ್ಬೇಕು.
ಸ್ಕೂಲ್ಗೆ ರೆಡಿಯಾಗಿ ಹೊರಟಿದ್ದಾಳೆ, ಇನ್ನೂ ಯೂನಿಫಾರ್ಮ್ ಕೊಟ್ಟಿಲ್ಲ.
ವಿಸ್ಮಿತಾ ಹೋದ್ಲು. ಈಗ ಇವಳನ್ನ ಮಲಗಿಸ್ತಾ ಇದೀನಿ. ಜೌಲಿಲಿ ಹಾಕ್ಬಿಟ್ಟು ಸ್ವಲ್ಪ ತೂಗಿದ್ರೆ ಮಲ್ಕೋತಾಳೇನೋ ಅಂತ ಹೇಳ್ಬಿಟ್ಟು ತೂಗ್ತಾ ಇದ್ದೆ. ಅವಳು ಹೋದ್ಮೇಲೆ ಗ್ಯಾಸ್ ಎಲ್ಲ ಒರ್ಸೋದಿತ್ತು, ಪಾತ್ರೆ ತೊಳೆಯೋದಿತ್ತು, ಕಸ ಹೊಡೆಯೋದಿತ್ತು, ಎಲ್ಲ ಕೆಲ್ಸನೂ ಹಂಗೆ ಇದ್ದಿದ್ರಿಂದ ಇವಳನ್ನ ಮಲಗಿಸ್ತಾ ಇದ್ದೆ. ಮಲ್ಕೋತಾಳೇನೋ ನೋಡೋಣ ಅಂತ ಹೇಳ್ಬಿಟ್ಟು. ಅವಳಿಗೆ ನಿದ್ದೆ ಬಂದಾಗ ಇದ್ರಲ್ಲಿ ಹಾಕಿ ತೂಗಿದ್ರೆ ಬೇಗ ಮಲಗ್ತಾಳೆ. ಆದ್ರೆ ಇವತ್ತು ತೂಗ್ತಾ ಇದ್ರು ಮಲಗ್ತಾ ಇರ್ಲಿಲ್ಲ, ಅವಳಿಗೆ ನಿದ್ದೆ ಇರ್ಲಿಲ್ಲ. ಎದ್ದು ಬಿಡು ಆಡ್ಕೋತಾಳೆ ಅಂತ ಹೇಳ್ಬಿಟ್ಟು ನಾನು ಏನಾದ್ರು ಕೆಲಸ ಮಾಡ್ಕೊಳಕ್ ಹೋದ್ರೆ ಚಾರ್ಜರ್ ವೈರ್ ಕೀಳೋದು, ಅಡ್ಗೆ ಮನೇಲಿ ಬಂದು ಪಾತ್ರೆ ಎಲ್ಲ ಕಿತ್ತಾಕೋದು, ಮತ್ತು ಸಿಟ್ಟಿಂಗ್ ಬಾಕ್ಸ್ ಹತ್ರ ಹೋಗ್ಬಿಟ್ಟು ಬಾಕ್ಸಲ್ಲಿ ಹೇಳೋದು ಈ ಥರ ಮಾಡ್ತಾಳೆ. ಅದರಿಂದ ಅವಳನ್ನ ಮಲಗಿಸೋಣ ಅಂತ ಹೇಳ್ಬಿಟ್ಟು ಮಲಗಿಸ್ತಾ ಇದ್ದೆ. ಅವಳು ಮಲ್ಕೊಳ್ಳೇ ಇಲ್ಲ. ಸರಿ ಆಯಿತು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ತೂಗ್ತಾ ಇದ್ದೆ, ಆಟ ಆಡ್ತಾ ಇದ್ಲು. ಅವಳು ಮಲ್ಕೊಳ್ಳಿಲ್ಲ. ಅಷ್ಟರೊಳಗಡೆ ನಾನೆಲ್ಲ ಕೆಲಸ ಮಾಡಿದೆ. ಅಷ್ಟೊತ್ತಿಗೆ ಟೈಮ್ ಆಯಿತು, ವಿಸ್ಮಿತನ ಕರ್ಕೊಬರೋ ಟೈಮ್ ಆಯಿತು. 3:30ಗೆ ಸ್ಕೂಲ್ ಬಿಡ್ತಾರೆ. ಅವಳನ್ನ ಕರ್ಕೊಂಡು ಹಂಗೆ ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದೆ.
ಈತಮ್ಮ.
ಅವ್ರ ಮನೆ ಹತ್ರ ಹೋದೆ. ಅವ್ರ ಮನೆ ಹತ್ರ ಸೈಕಲ್ ಇತ್ತು. ಆ ಸೈಕಲಲ್ಲಿ ವಿಸ್ಮಿತಾ ಆಟ ಆಡ್ತಾ ಇದ್ಲು. ನಾನು ಅವರಪ್ಪನಂಗೆ ಅವನು ಈ ತಮ್ಮನ್ನು ಕೂರಿಸ್ಕೋ ಅಂತ ಹೇಳಿದೆ. ವಿಸ್ಮಿತಾ ನಾನಿಲ್ಲ, ನೀನು ಓಡಿಸಲ್ಲ, ನೀನೇ ಈ ತಮ್ಮನ ಆಡಿಸು ಅಂತ ಹೇಳಿದ್ಲು.
ಈತ. ಇಲ್ವಾ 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 ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲಿ
ಅದಕ್ಕೆ ಅವರಪ್ಪ ಅವಳನ್ನ ಆಟ ಆಡಿಸ್ತಾ ಇತ್ತು.
ಬಂತ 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 ಬಂತ. ಇಲ್ತಾ ಅನ್ನ ಅನ್ನ.
ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋಸ್ನ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you so much. ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಮಗೂ ಇನ್ನೂ ಹೆಚ್ಚು ವಿಡಿಯೋಸ್ನ ಮಾಡಬೇಕು ಅಂತ ಅನ್ಸುತ್ತೆ. ಸಪೋರ್ಟ್ ಮಾಡ್ತಾ ಇರಿ. Thank you.